ಈ ಕಡೆ ನೋಡೋಣ, ನೀನು ಆ ಕಡೆ ನೋಡಿದ್ರೆ.
ನಮ್ಮ ಸ್ನೇಹಿತರಾದಂಥ ಮಧು ಅವ್ರಿಗೆ ಒಂದು ಸನ್ಮಾನ. ಕುಮಾರಿ ಅವರು ಬರಬೇಕು.
ಇರುವ ಚಿನ್ನದ ನಾಣ್ಯ ಬಿಡುಗಡೆ ಮಾಡಿದಂತ ಮೊದಲ ದೊರೆ ಅಂತ ಹೇಳ್ತಾರೆ. ಇಲ್ಲಿಂದ ಮುಂದಿನ ಒಂಬತ್ತು ವರ್ಷ.
ಹಾಡಿನಲ್ಲಿ ಬಾಯೆಳೆಯರು ಮಂಗಳಕ್ಕೆ ದುಡಿಯುತ್ತಿಹ.
ವಿಡಿಯೋ.
ಅಂಕುಶ ಹಾಕಿದ್ದು ಪುಲಕೇಶಿ. ಬಹಳ ಮಹತ್ವಾಕಾಂಕ್ಷೆಯಿಂದ ದಕ್ಷಿಣ ಭಾರತ ವಶಪಡಿಸಿಕೊಳ್ಳಲೇಬೇಕು ಅಂತ ವಿಂಧ್ಯ ಪರ್ವತದ ಸಮೀಪದಲ್ಲಿ ರೇವಾ ನದಿ ಅಂದ್ರೆ ಗೋವಾ ಮಹಾರಾಷ್ಟ್ರದ ತೀರದಲ್ಲಿ ಅರುವತ್ತು ಸಾವಿರ ದೈತ್ಯ ಪಡೆಗಳನ್ನ, ದೈತ್ಯಾಕಾರದ ಕಾಲಾಳುಗಳು, ಸೈನ್ಯದ ಜೊತೆಗೆ ರಾಜ್ಯದೊಳಗಿನ ಅತಿರಥ ಮಹಾರಥರುಗಳನ್ನೆಲ್ಲ ಸೇರಿಸಿ ಐದು ರಾಜ್ಯದ ದೊಡ್ಡ ಸೈನ್ಯ ಸುಮಾರು ಪುಲಕೇಶಿಗಿಂತ.
ನನ್ನ ಹೆಸರು ವೇಣುಗೋಪಾಲ್ ಅಂತ. ಅಂಜನಗರದಲ್ಲಿ ಸುಮಾರು ವರ್ಷಗಳಿಂದ ಗಣರಾಜ್ಯೋತ್ಸವ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇದಕ್ಕೆಲ್ಲ ಸ್ಫೂರ್ತಿ ನಮ್ಮ ತಂದೆಯವರು, ಆದರೂ ನಮ್ಮ ನಾಯಕರಾದಂಥ ವಾಟಾಳ್ ಸಾಹೇಬರು ನಮಗೆ ಸ್ಫೂರ್ತಿ. ಕನ್ನಡದ ಬಗ್ಗೆ ಅವರ ಕಾಳಜಿ, ಅವರ ಒಂದು ಹೋರಾಟದ ಹಿನ್ನೆಲೆಯನ್ನು ನೋಡಿಕೊಂಡು ನಾವು ಈ ಕನ್ನಡ ಚಳುವಳಿಗೆ ಧುಮುಕಿದ್ವಿ. ನಾನು ಸುಮಾರು ಚಳುವಳಿ ಮಾಡ್ತಾ ಒಂದು ಮೂವತ್ತು ವರ್ಷ ಆಯ್ತಾ ಬಂತು. ಮೂವತ್ತು ವರ್ಷದಿಂದ ಕೂಡ ಚಳುವಳಿ ರಾಜ್ಯೋತ್ಸವ ಮಾಡಿಕೊಂಡು ಕನ್ನಡದ ಒಂದು ಉಳಿವುಗಾಸಿ ಉಳಿವಿಗಾಗಿ ಹಾಗೂ ಕನ್ನಡಿಗರ ಏಳಿಗೆಗಾಗಿ ದುಡಿತಾ ಇದ್ದೀನಿ. ಹೀಗೆ ನಾನು ಇರೋವರೆಗೂ ಈ ಕನ್ನಡ ಚಳುವಳಿ, ಕನ್ನಡ ರಾಜ್ಯೋತ್ಸವನ ಮಾಡ್ತಾ ಮುಂದೆ ಸಾಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದೇ ಥರನೂ ಆಚರಣೆ ಮಾಡ್ಕೊಂಡು ಮುಂದೆನೂ ಸಾಕ್ತೀನಿ. ಏನಾಗ್ಬಿಟ್ಟಿದೆ ಅಂದರೆ, ಬರೀ ನವಂಬರಲ್ಲಿ ಮಾತ್ರ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾರೆ, ಮಿಕ್ಕಿದ ದಿನ ಎಲ್ಲ ಬೇರೆ ಭಾಷಿಗರ ಮೇಲೆ ಮೊರೆ ಹೋಗ್ತಾರೆ. ಇದು ಕಮ್ಮಿ ಆಗಬೇಕು. ಕನ್ನಡಿಗರು ವೀರರು, ಶೂರರು, ಧೀರರು, ಭಾಳ ಉನ್ನತ ಮಟ್ಟಕ್ಕೆ ಹೋದವರು ಇವತ್ತು ಭಾಳ ಕ್ಷೀಣಿಸಿದ್ದಾರೆ. ಬೆಂಗಳೂರಲ್ಲಂತೂ ಕನ್ನಡಿಗರು ಭಾಳ ಅಲ್ಪಸಂಖ್ಯಾತರಾಗ್ಬಿಟ್ಟಿದ್ದಾರೆ. ಇದು ಈ ಥರ ಆಗಬಾರ್ದು. ಎಲ್ಲೆಲ್ಲಿ ನೋಡಿದ್ರು ಕನ್ನಡಿಗರು ಇರಬೇಕು. ಈ ಆಂಗ್ಲರು, ಈ ಥರ ಸಾರಿ ಈ ತೆಲುಗರು, ಮರಾಠಿಗರು, ಗುಜರಾತಿಗಳು, ಮಾರ್ವಾಡಿಗಳು ಜಾಸ್ತಿ ಆಗಿರೋದ ನಮ್ಮ ಕನ್ನಡ ಬೆಂಗಳೂರಲ್ಲಿ. ಅವ್ರಿಗೆಲ್ಲ ಅವ್ರನ್ನೆಲ್ಲ ಸೇರಿಸ್ಕೊಂಡು ಕನ್ನಡಿಗರನ್ನು ಮಾಡಿ ಎಲ್ಲ ರೀತಿಯಲ್ಲಿ ಕನ್ನಡ ಮಾತಾಡ್ತಾ ಎಲ್ಲರನ್ನೇ ಕನ್ನಡಿಗರಾಗಿ ಮಾಡಬೇಕು. ಇನ್ನು ಮುಂದಕ್ಕೆ ಬರೀ ಎಲ್ಲೇ ನೋಡು ಕನ್ನಡ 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 ಥರ ಕನ್ನಡಿಗರೇ ಇರಬೇಕು ಅನ್ನೋದು ನನ್ನ ಆಸೆ.
ಎಲ್ರಿಗೂ ಕನ್ನಡ ರಾಜ್ಯೋತ್ಸವ, ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಈಗಿನ ದಿನಗಳಲ್ಲಿ ನಮಗೆ ಕನ್ನಡಕ್ಕಿಂತ ಹೆಚ್ಚಾಗಿ ಬೇರೆ ಬೇರೆ ರಾಜ್ಯಗಳ ಭಾಷೆಗಳು ಹೆಚ್ಚಾಗಿದೆ. ಈಗ ಈ ಸಲ ನಾವು ಏನು ಮಾಡುತ್ತಾ ದೃಢಪಡಿಸ್ಕೋಬೇಕು ಅಂದರೆ, ಇನ್ಮೇಲೆ ಅಕ್ಕಪಕ್ಕದಲ್ಲಾಗಲಿ ಅಥವಾ ಅಂಗಡಿಗಳಲ್ಲಾಗಲಿ ನಾವು ಅವರ ಭಾಷೆಗಳಿಗೆ ಇದಾಗದೆ ನಮ್ಮ ಭಾಷೆಯನ್ನು ಕನ್ನಡ ಕಲಿಸಿ ಎಲ್ಲರಿಗೂ ನಾನು ಕನ್ನಡನ ಬೆಳೆಸ್ಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ಜೈ ಕನ್ನಡ, ಜೈ ಕರ್ನಾಟಕ ಮಾತೆ, ಶ್ರೀ ಕನ್ನಡ ಜೈ ಜೈ ಶ್ರೀ ಕನ್ನಡ.
ತನು ಕನ್ನಡ, ನುಡಿ ಕನ್ನಡ, ಮನ ಕನ್ನಡ ಅಂತ ಹೇಳ್ತಾ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ ನಮ್ಮ ಅಧ್ಯಕ್ಷರಾದಂತಹ ಶ್ರೀ ವೇಣುಗೋಪಾಲ್ ಅವರು, ಕರ್ನಾಟಕ ಸೇವಾ ರತ್ನ ಪ್ರಶಸ್ತಿ ಪುರಸ್ಕೃತರಾದಂಥ ವೇಣುಗೋಪಾಲ್ ಅವರು ಅಂಜನಾನಗರ ಮುಖ್ಯ ರಸ್ತೆ ಉದ್ಯಮಪಾಳ್ಯದಲ್ಲಿ ಸುಮಾರು ವರ್ಷಗಳಿಂದ ಒಂದು ಮೂವತ್ತು ಇಪ್ಪತ್ತೈದು ವರ್ಷಗಳಿಂದ ಆಚರಣೆ ಮಾಡ್ಕೊಂಡು ಬರ್ತಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ, ಇನ್ನೂ ಕನ್ನಡದ ಕೆಲಸಗಳನ್ನ ಮಾಡೋಕ್ಕೆ ಶಕ್ತಿ ಕೊಡ್ಲಿ ತಾಯಿ ಭುವನೇಶ್ವರಿ ಅಂತ ಹೇಳ್ತಾ ಎಲ್ಲ ನಾಗರಿಕ ಬಂಧುಗಳಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ.